Amrutha TV Karnataka News ಚಾನೆಲ್ಗೆ ಸ್ವಾಗತ. ಏಪ್ರಿಲ್ 5ರಂದು ಗುಳೇದಗುಡ್ಡದ ತಾಲೂಕು ಕಚೇರಿಯಲ್ಲಿ ಹಸಿರು ಕ್ರಾಂತಿಕಾರ, ಭಾರತದ ಮಾಜಿ ಪ್ರಧಾನಿ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ರವರ 118ನೇ ಜನ್ಮದಿನೋತ್ಸವವನ್ನು ಆಚರಿಸಲಾಯಿತು. ಗುಳೇದಗುಡ್ಡದ ತಾಲೂಕು ಆಡಳಿತ, ಗುಳೇದಗುಡ್ಡದ ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಗುಳೇದಗುಡ್ಡದ ತಾಲೂಕಿನ ಎಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟ ಇವರ ಸಹಯೋಗದೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಾದಾಮಿಯ ಸಮಾಜ ಕಲ್ಯಾಣ ಇಲಾಖೆಯ ಶ್ರೀ RLF Nadaf ರವರು ಮಾತನಾಡಿ, ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ರವರು ಅಸ್ಪೃಶ್ಯತೆಯನ್ನ ಹೋಗಲಾಡಿಸಲು ಸಾಕಷ್ಟು ಹೋರಾಡಿದ್ದಾರೆ. ಅವರು ಶಾಲೆ ಕಲಿಯುವಂತಹ ಸಂದರ್ಭದಲ್ಲಿ ಬೇರೆ ಸಮುದಾಯದವರಿಗೆ ಇಟ್ಟಂತಹ ಮಡಿಕೆಯಲ್ಲಿನ ನೀರು ಕುಡಿದಾಗ ಜಗಜ್ಜೀವನ್ ರಾಮ್ ರವರನ್ನು ಬಹಳಷ್ಟು ಅವಮಾನ ಮಾಡುತ್ತಾರೆ. ಆದರೆ ಜಗಜ್ಜೀವನ್ ರಾಮ್ ರವರು ಆ ಸಂದರ್ಭದಲ್ಲಿ ಬೇರೆ ಮಡಿಕೆ ಇಟ್ಟಾಗ ಅದನ್ನ ಒಡೆದು ಹಾಕುತ್ತಿದ್ರು. ಆದರೆ ಜಗಜ್ಜೀವನ್ ರಾಮ್ ರವರು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದೇ ಎಂದು ಸಾರುತ್ತಾ ಬಾಲ್ಯದಲ್ಲಿಯೇ ಅಸ್ಪೃಶ್ಯತೆ ನಿವಾರಣೆಗೆ ಹೋರಾಟ ಮಾಡಿದ್ದವರು ಎಂದು ಹೇಳಿದ್ರು. ತಾಲೂಕಿನ ತಹಸೀಲ್ದಾರ್ ಆದಂತಹ ಶ್ರೀಮತಿ ಮಂಗಳಾ ಎಂ ರವರು ಮಾತನಾಡಿ, ಅಸ್ಪೃಶ್ಯತೆ ಹೋಗಲಾಡಿಸಲು ಎಲ್ಲರೂ ಕೈಜೋಡಿಸಬೇಕು. ಬಾಬು ಜಗಜ್ಜೀವನ್ ರಾಮ್ ಅವರಂತೆ ನಾವು ಕೂಡ ಎಲ್ಲರೂ ಒಂದೇ ಎಂಬ ಭಾವನೆಯನ್ನ ಬೆಳೆಸಿಕೊಳ್ಬೇಕು. ಈ ನಿಟ್ಟಿನಲ್ಲಿ ಬಾಬು ಜಗಜ್ಜೀವನ್ ರಾಮ್ ರವರ ಆದರ್ಶಗಳು ನಮಗೆ ದಾರಿದೀಪವಾಗಲಿ ಎಂದರು. ತಾಲೂಕು ಪಂಚಾಯಿತಿ ಶ್ರೀ ಮಲ್ಲಿಕಾರ್ಜುನ್ ಬಡಿಗೇರ್ ಹಾಗೂ ಉಪ ತಹಸೀಲ್ದಾರ್ ಆದಂತಹ ಶ್ರೀ ಮಹೇಶ್ ಗಸ್ಕಿ ಮತ್ತು VR Chauhan ರವರು ಬಾಬು ಜಗಜ್ಜೀವನ್ ರಾಮ್ ರವರ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಉಪಾಧ್ಯಕ್ಷ ಶ್ರೀ ರಾಜು ಹೆಬ್ಬಳ್ಳಿ, ಭೀಮವಾಹಿನಿಯ ಸಂಪಾದಕ ಶ್ರೀ ಹಿರಿಯಪ್ಪ ಮಾದರ್, ಕೃಷಿ ಇಲಾಖೆಯ ಶ್ರೀ ಆನಂದ್ ಗೌಡರ್, ಯಮನಪ್ಪ ದಳಪತಿ, ಫಕೀರಪ್ಪ ತಳವಾರ್, ಪರಶುರಾಮ್ ಮಾದರ್, ಶಂಕರಪ್ಪ ಹುಲಮನಿ, ಶ್ರೀಕಾಂತ್ ಹುನಗುಂದ, YR Hebballi, Reddy H Naduvinamani, Ramesh Gachinamani, Mohammed Rafiq Makanadar, Iranna Bandivaddar, Dyamanna Gowdar, Basavaraj Kalligudda, Basavaraj Halakurki, TM Chakkareddy ಸೇರಿದಂತೆ ಇನ್ನೂ ಹಲವಾರು ಗಣ್ಯರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
ಜಗಜೀವನ್ ರಾಮ್ ಅವರು ಸುಮಾರು 40 ವರ್ಷಗಳ ಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿದರು. 1946ರಲ್ಲಿ ಏನ್ ಜವಾಹರ್ಲಾಲ್ ನೆಹರು ಅವರ ಏನು ಹಂಗಾಮಿ ಸರ್ಕಾರದಿಂದ ಕಾರ್ಮಿಕರ ಸಚಿವರಾಗಿ ಹಲವಾರು ಯೋಜನೆಗಳನ್ನು ತಂದರು. ಕೈಗಾರಿಕೆ ಸಚಿವರಾಗಿ ಕೆಲಸ ಮಾಡಿದರು. ಇನ್ನೊಂದು ನಿಮ್ಗೆ ಯಾರಿಗೆ ಗೊತ್ತೈತಿಲ್ಲ ಗೊತ್ತಿಲ್ಲ, 1970ರಿಂದ 74ರವರೆಗೆ ಕೇಂದ್ರ ರಕ್ಷಣಾ ಸಚಿವರಾಗಿದ್ದರು. ಆ ರಕ್ಷಣಾ ಸಚಿವರಾದಾಗ ಒಂದು ದೊಡ್ಡ ದುರ್ಘಟನೆ ನಡೀತೈತಿ. ಏನಪ್ಪಾ ಅಂದ್ರ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೀತೈತಿ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ನಡೆದಾಗ ಅಲ್ಲಿ ಏನಾಗುತ್ತೆ, ಭಾರತ ವಿಜಯವನ್ನ ಸಾಧಿಸ್ತತಿ. ಭಾರತದ ವಿಜಯಶಾಲಿ ನೆನಪಿಗೋಸ್ಕರ ಬಾಂಗ್ಲಾದೇಶ ಅಂತಕ್ಕಂಥ ಒಂದು ರಾಷ್ಟ್ರ ಉದಯ ಆಗತ್ತೆ. ಆ ರಾಷ್ಟ್ರ ಉದಯಕ್ಕೆ ಕಾರಣ ಯಾರಪ್ಪ ಅಂದ್ರ ಬಾಬು ಜಗಜೀವನ್ ರಾಮ್.
ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ಅವರನ್ನ ಎರಡು ತಕ್ಕಡಿಯಲ್ಲಿ ತೂಗಿದ್ರೆ ಇಬ್ಬರು ಸಮಾನವಾಗಿ ನಿಲ್ಕೋತಾರೆ. ನಾವೊಬ್ಬರನ್ನ ಹೆಚ್ಚು ಮಾಡಂತ ಬರಲ್ಲ, ಅವ್ರು ಕಡಿಮೆ ಮಾಡಲ್ಲ. ಯಾಕಂದ್ರ ದಲಿತರಿಗೋಸ್ಕರ ಒಂದು ಹಲವಾರು ಹೋರಾಟಗಳನ್ನ ಮಾಡ್ತಾರೆ. ಅಸ್ಪೃಶ್ಯ ಲೀಗ್ ಅನ್ನ ಸ್ಥಾಪನೆ, ಏನು ಮುಸ್ಲಿಂ ಲೀಗ್, ಹಿಂದೂ ಲೀಗ್ ಐತಲ್ಲ, ಅಲ್ಲಿ ಅಸ್ಪೃಶ್ಯತೆ ಲೀಗ್ಗಳನ್ನ ಸ್ಥಾಪನೆ ಮಾಡ್ತಾರೆ 1937ರಲ್ಲಿ. ಇವರು ಅಂತಾರಾಷ್ಟ್ರೀಯ ಕಾರ್ಮಿಕ ಇಲಾಖೆಯ ಅಧ್ಯಕ್ಷರಾಗಿರ್ತಾರೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಇಲಾಖೆ ಅಧ್ಯಕ್ಷರು. ಅಂತ ರಾಷ್ಟ್ರ ನಾಯಕರ ಜಯಂತಿಯನ್ನ ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ನಾವೇನಪ್ಪಾ ಅಂದ್ರೆ ಸಮತಾ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಸಮಾನತೆ ದಿನ, ನಾವೆಲ್ಲರೂ ಈಕ್ವಾಲಿಟಿ ಅಂತ ದಿನವನ್ನ ಆಚರಿಸ್ತೀವಿ. ಅಂತ ಹರಿಕಾರರ ಜಯಂತಿಯನ್ನ ನಾವೆಲ್ಲರೂ ಏನಪ್ಪಾ ಅಂದ್ರೆ ಕೋಟು ಪೂಜೆ ಮಾಡಿ ಹೋಗೋದ್ರ ಮೂಲಕ ನೀವು ಹೇಳಿದ್ರು, ಹೋಗೋ ಅವಶ್ಯಕತೆ ಇಲ್ಲ, ನಂಗಂದ್ರೆ ನಮ್ಮ ಮನೆಯಲ್ಲೇ ಮಾಡ್ಕೋತೀವಿ ಅಂತಂದ್ರು. ಹೌದು, ನಿಜವಾಗ್ಲೂ ಸತ್ಯವಾದ ಮಾತು. ಯಾಕಂದ್ರ ಅಂತ ಮಹಾನ್ ವ್ಯಕ್ತಿಯ ಆದರ್ಶ ಚಿಂತನೆಗಳು ಮುಂದಿನ ಪೀಳಿಗೆಗೆ ಹೋಗ್ಬೇಕಾಗಿತ್ತಂದ್ರ ಅವರ ಉಪನ್ಯಾಸದ ಅವಶ್ಯಕವಾಗಿರ್ಬೇಕು.
ವರದಿ ಶ್ರೀ ಶಿವು ಶಿವಪ್ಪ ಉದ್ನೂರ, ಗುಳೇದಗುಡ್ಡ.